ಇವತ್ತು ನಾವು ಮಹಾರಾಜರ ಹೆಸರುಗಳನ್ನ ಮತ್ತು ಬ್ರಿಟಿಷ್ನವ್ರ ಹೆಸರುಗಳನ್ನ ನಮ್ಮ ಮೈಸೂರು ನಗರದಲ್ಲಿ ಸುಮಾರು ಕಡೆ ನಾವು ಕಾಣ್ಬೋದು. ಏನಕ್ಕೆ ಅವ್ರ ಹೆಸರುಗಳನ್ನ ಇಟ್ಟಿವ್ರೆ? ಅವ್ರು ಏನೋ ಒಂದು ಕೊಡುಗೆ ಕೊಟ್ಟಿರ್ತಾರೆ, ಅವ್ರು ಏನೋ ಒಂದು ಸಾಧನೆ ಮಾಡಿರ್ತಾರೆ, ಅದಕ್ಕೆ ಅವ್ರ ಹೆಸರುಗಳನ್ನ ಇಡ್ತಾ ಇರುವಂಥದ್ದು. ಈಗ ರಾಮಸ್ವಾಮಿ ವೃತ್ತ ಅಂತ ಇಟ್ಟೈತೆ. ಒಬ್ಬ ಸಾಮಾನ್ಯ ಮನುಷ್ಯ ನಮ್ಮಂಗೆ ಸ್ವತಂತ್ರ ಹೋರಾಟ ಸಮಯದಲ್ಲಿ ಅವರಲ್ಲಿ ಪ್ರಾಣ ತೆತ್ತರು ಅಂತ ಅಂದ್ಬಿಟ್ಟು ಅವ್ರ ಹೆಸರನ್ನ ನಾವು ಇಟ್ಟಿದ್ದೀವಿ. ಇವತ್ತಿಗೂ ಅದು ಜಗತ್ ಜಾಹೀರಾಗಿದೆ. ಮತ್ತು ನಾವು ನಾವು ನಮ್ಮ ಮಕ್ಕಳು, ನಮ್ಮ ಮೊಮ್ಮಕ್ಕಳು, ಮರಿ ಮಕ್ಕಳು ಎಲ್ಲರನ್ನೂ ಅದು ರಾಮಸ್ವಾಮಿ ಸರ್ಕಲ್ ಅಂತಲೇ ಕರೆಯೋದು. ಯಾರು ರಾಮಸ್ವಾಮಿ ಅಂತ ಕೇಳಿದಾಗ ರಾಮಸ್ವಾಮಿ ಒಬ್ಬ ಸ್ವತಂತ್ರ ಹೋರಾಟಗಾರ ಅಂತ ಅಂದ್ಬಿಟ್ಟು ಇತಿಹಾಸ ತಿಳಿದಿರೋದು ಯಾರು ಹೇಳ್ತಾರೆ. ಅದೇ ರೀತಿ ಸಿದ್ದರಾಮಯ್ಯನವರ ಹೆಸರಲ್ಲಿ ಮಾರ್ಗ ಏನಕ್ಕೆ ಇಡಬೇಕು ಅಂತಂದರೆ ಅವ್ರು ಮಾಡಿರುವಂಥ ಸಾಧನೆ, ಅವ್ರು ಕೊಟ್ಟಿರುವಂಥ ಕೊಡುಗೆ ಅಷ್ಟು ಬಿಟ್ಟು ಬೇರೆ. ಆಮೇಲೆ ಸಿದ್ದರಾಮಯ್ಯ ಸಾಹೇಬ್ರಿಗೆ ಇದೆಲ್ಲ ಗೊತ್ತೇ ಇಲ್ಲ, ಅವ್ರ ಗಮನಕ್ಕೂ ಬಂದಿಲ್ಲ ಇದು. ಉಸ್ತುವಾರಿ ಸಚಿವರಿಗೂ ನಾನು ಮೊನ್ನೆ ಈ ವಿಚಾರವನ್ನು ತಿಳಿಸ್ದೆ, ನಮ್ಮ ಮೈಸೂರು ಉಸ್ತುವಾರಿ ಸಚಿವರಿಗೆ. ಅವತ್ತು ಲೆಟ್ರು ಕೊಡಬೇಕಾದ್ರೆ ನಾನು ಕೇಳ್ಕೊಂಡಿದ್ದೆ ಉಸ್ತುವಾರಿ ಸಚಿವರಿಗೆ, ಆಯಿತು ಮಾಡು, ಒಳ್ಳೆ ಕೆಲಸ ಮಾಡ್ತಾಯಿದ್ಯಾ, ಅವ್ರು ಕೊಟ್ಟಿರುವಂಥ ಕೊಡುಗೆಗೆ ಒಳ್ಳೆಯದು ಅದನ್ನು ಮಾಡಿದ್ರೆ ಅಂತ ಹೇಳಿದರು. ಅದೇ ರೀತಿ ನಾನು ಕೇಳಿದ್ದೆ. ಮತ್ತು ಇದೆಲ್ಲ ಆದಮೇಲೆ ನಾನು ನಿನ್ನೆ ನಿನ್ನೆ ಮೊನ್ನೆ ಉಸ್ತುವಾರಿ ಸಚಿವರ ಹತ್ರನೂ ಮಾದೇವಪ್ಪ ಸಾಹೇಬ್ರ ಹತ್ರನೂ ಮಾತಾಡಿದೆ ವಿಚಾರವಾಗಿ. ಮತ್ತು ನಮ್ಮವರಿಂದ ಯಾರಿಗಾದ್ರೂ ಹರ್ಟಾಗಿದ್ರೆ ನಾನು ಕೈ ಮುಗಿದು ಕೇಳ್ಕೊತೀನಿ ಮೈಸೂರಿನ ನಾಗರಿಕರಲ್ಲಿ, ಒಬ್ಬ ಸಾಧಕನ ಕಣ್ಮುಂದೆ ಕಾಣ್ತಾ ಇರುವಂಥ ಸಾಧನೆನ, ಕಣ್ಮುಂದೆ ಕಾಣ್ತಾ ಇರುವ ಕೊಟ್ಟಿರುವಂಥ ಕೊಡುಗೆಗಳು ಕಣ್ಮುಂದೆ ಕಾಣ್ತೈತೆ, ಅಂಥವ್ರ ಹೆಸರನ್ನ ದಯವಿಟ್ಟು ಯಾರನ್ನು ವಿರೋಧ ಮಾಡಬಾರ್ದು. ನಾವು ಮಾನವೀಯತೆ ಗುಣ ಉಳ್ಳವರು ಮೈಸೂರಿನವರು. ನಾವು ಮಾನವೀಯತೆ ದೃಷ್ಟಿಯಿಂದ, ಮನುಷ್ಯತ್ವದಿಂದ ನಾವೆಲ್ಲರೂ ಇದಕ್ಕೆ ಒಪ್ಕೊಳ್ತೀವಿ ಅಂತ ನಂಬಿಕೆ ನನಗೈತೆ.
ಯದುವೀರ್ಗೂ ಯದುವೀರ್ಗೂ ರಿಕ್ವೆಸ್ಟ್ ರಿಕ್ವೆಸ್ಟ್ ಮಾಡಿ.
ಯದುವೀರ್ ದತ್ತ ಒಡೆಯರವ್ರಿಗೂ ನಾನು ರಿಕ್ವೆಸ್ಟ್ ಮಾಡ್ಕೊತೀನಿ, ಅವ್ರ ಮನೆತನದ ಹೆಸ್ರನ್ನ ಯಾವುದೇ ಕಾರಣಕ್ಕೂ ಬದಲಾವಣೆ ಮಾಡೋಕ್ಕೆ ಅವ್ರಿಗಿಂತ ಮುಂಚೆ ಯಾರು ಬದಲಾವಣೆ ಮಾಡೋಕ್ಕೆ ಹೋದರೆ ಅವ್ರಿಗಿಂತ ಮುಂಚೆ ನಾವು ನಿಂತಿರ್ತೀವಿ, ವಿರೋಧಿಸ್ತೀವಿ ಅದನ್ನು. ಇದು ಸತ್ಯ. ಆ ರಸ್ತೆಗೆ ಹೆಸರಿಲ್ಲದೆ ಇರೋದಕ್ಕೆ ನಾವು ಇದನ್ನು ಕೋರ್ಕೊತ ಇದ್ದೀವಿ. ನಂಜರಾಜ ಅರಸ್ ಅವರ ಇತಿಹಾಸ ತಜ್ಞರು, ಅವ್ರ ಹತ್ರನೂ ನಾನು ಬೆಳಗ್ಗೆ ಚರ್ಚೆ ಮಾಡಿದೆ ಇವತ್ತು.
ಅವ್ರಿಗೂ ನಾನು ಎಲ್ಲನೂ ವಿವರಿಸಿ ಹೇಳಿದೆ. ಇಲ್ಲಿವರೆಗೆ ಆ ರಸ್ತೆಗೆ ಹೆಸರೈತೆ ಪ್ರಿನ್ಸಸ್ ರಸ್ತೆ ಅಂತ, ಅಲ್ಲಿಂದ ಮುಂದಕ್ಕೆ ಪ್ರಿನ್ಸಸ್ ರಸ್ತೆ ಅಂತ ಹೆಸರಿಲ್ಲ. ದಯವಿಟ್ಟು ಇದಕ್ಕೆ ನೀವು ಅವಕಾಶ ಮಾಡಿಕೊಡ್ಬೇಕು. ಇದನ್ನು ತಪ್ಪು ಮಾಹಿತಿ ಮತ್ತು ತಪ್ಪು ಗ್ರಹಿಕೆಯಿಂದ ಇದು ಎಲ್ಲಿಂದ ಎಲ್ಲೆಲ್ಲಿಗೋ ದಾರಿ ತಪ್ಪೋದು ಬೇಡ. ಒಬ್ಬೊಬ್ಬರು ಒಂದೊಂಥರ ಇದನ್ನು ರಾಜಕೀಯ ಉದ್ದೇಶಕ್ಕೆ ಬಳಸ್ಕೊಳ್ಳೋದು ಬೇಡ. ನಮ್ಮ ಮೈಸೂರು ನಗರದ ಜನರು ಶಾಂತಿ ಪ್ರಿಯರು ಮತ್ತು ತುಂಬ ಸೌಮ್ಯ ಸ್ವಭಾವದವರು ಅಂತ ನನ್ನ ಭಾವನೆ. ಇದನ್ನು ಬೇರೆ ಬೇರೆ ಉದ್ದೇಶಕ್ಕೆ ಹೇಳ್ಕೊಂಡು ಹೋಗೋದು ಬೇಡ ಅಂತ ಅನ್ನೋದು ನನ್ನ ಪ್ರಶ್ನೆ. ಇದನ್ನು ನಾನು ಸ್ಪಷ್ಟನೆ ಪಡಿಸ್ಬೇಕಾಯ್ತು. ನಿಮ್ಗೇನಾದ್ರೂ ಬೇರೆ ಡೌಟ್ ಇದ್ದರೆ ಕೇಳ್ಬೋದು ನನಗೆ.